ये हाथ से मत मारो और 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 मत ನನ್ನ ಹೆಸರು ಕಿರಣ್ ಜಗದೀಶ್ ಮುಂಶಾಳ್ ಅಂತೇಳಿ ನಾನು ಎರಗಡ್ಡಿ ತಾಲೂಕು ಸಪ್ಪಳ್ಳಿ ಗ್ರಾಮದವರು ನಿವಾಸಿಯಾಗಿದ್ದು ನಿನ್ನೆ ದಿನ ಮಧ್ಯಾಹ್ನ ಎರಡು ಗಂಟೆ ಹದಿನೈದು ನಿಮಿಷ ಟೈಮಲ್ಲಿ ನಾನು ನನ್ನ ಸ್ನೇಹಿತರ ಮದುವೆಗೆ ಹೋಗಿದ್ದೆ ರತ್ನಸಂಗಮ್ ರೆಸಿಡೆನ್ಸಿ ಗೋಕಾಕ್ ರೋಡ್ ಹತ್ರ ಆ ಸಮಯದಲ್ಲಿ ಪ್ರವೀಣ್ ನಾರಾಯಣ್ ತಳವಾರ್ ಮತ್ತು ಸಂಜೀವ್ ತಳವಾರ್ ಹಾಗೂ ಬಸುಗಸ್ತಿ ಅನ್ನೋರು ಮೂರು ಜನ ಬಂದು ನನ್ನ ಮೇಲೆ ದಬ್ಬಾಳಿಕೆ ಮಾಡಿ ಬಡದು ಹೊಡೆದು ಕಬ್ಬಿನಿಂದ ಹಾಗೂ ಕಟ್ಟಿಗೆಯಿಂದ ಬಡಿದು ಅವ್ರ ಕಾರ್ ಗಾಡಿಯಲ್ಲಿ ಅಬ್ಬರಿಸ್ಕೊಂಡು ನಮ್ಮ ಸ್ವ ಗ್ರಾಮದ ಸೊಪ್ಪ ಕರ್ಕೊಂಡು ಹೋಗಿ ಅವ್ರ ಮನೆ ಹತ್ರ ಬಂದು ಲೈಟ್ ಕಂಬ ಕಟ್ಟಿ ಅಲ್ಲೂ ಕೂಡ ನನ್ನ ಗುಪ್ತಕ್ಕೆ ಕೈ ಹಾಕಿ ನಾನು ಹೊಡೆದು ಹೊಡೆದು ಮಾಡಿ ನನಗೆ ಐದು ಲಕ್ಷ ದುಡ್ಡು ಕೊಡಬೇಕು ನೀವು ಮುಂಚೆ ನಿಂಗೆ ಎರಡು ಲಕ್ಷ ಕೇಳಿದೆ ನೀನು ಅಷ್ಟಕ್ಕೆ ಬಗೆಹರಿಸ್ಕೊಲಿಲ್ಲ ಈಗ ಐದು ಲಕ್ಷ ಕೊಟ್ಟರೆ ನನಗೆ ಬಿಡ್ತೀನಿ ಇಲ್ಲ ನಿಂಗೆ ಜೀವ ತೆಗೆದು ಬಿಡ್ತೀನಿ ನೀನು ಯಾರ್ಯಾರ ಜೊತೆ ಗಡ್ಡಾಡ್ತಿದ್ದೆ ಅವ್ರ ಜೊತೆ ಅಂದರು ಅಟ್ಟಾಡ್ತಿದ್ದೆ ಅಂಥೇಳಿ ನಂಗೆ ಸಿಕ್ಕಾಪಟ್ಟೆ ಹೊಡೆದು ಅವ್ರ ಮನೇಲಿ ಕೂಡಿ ಹಾಕಿದ್ರು ನಂತರ ಊರಿನಿಂದ ಎಲ್ಲರೂ ಜನ ಬಂದು ಸೇರಿ ನೋಡಿದಾಗ ಆ ಸಮಯದಲ್ಲಿ ಜನ ಜಾಸ್ತಿ ಬರೋದನ್ನು ನೋಡಿ ನಾನು ಕಂಬಕ್ಕೆ ಕಟ್ಟಿ ಹಾಕಿದ್ದನ್ನು ಬಡಿಸ್ಕೊಂಡು ಬಂದು ಮತ್ತೆ ಮನೇಲಿ ಕೂಡಿಸಿ ನನಗೆ ಹಿರಿಯರೆಲ್ಲರೂ ಬಂದು ಹೇಳಿದ್ರೂ ಕೇಳಿದೆ ಆವಾಗ ಪೊಲೀಸ್ ಅವ್ರಿಗೆ ಯಾರೂ ಇನ್ಫಾರ್ಮ್ ಮಾಡಿದ್ರು ಗೊತ್ತಿಲ್ಲ ಪೊಲೀಸ್ ಅವ್ರು ಬಂದು ಮಾಡಿ ಸರ್ ಮತ್ತು ಸಣ್ಣಕ್ಕೆ ಸರ್ ಬಂದು ನಾನು ಬಿಡಿಸ್ಕೊಂಡು ಹೋಗಿ ಮತ್ತು ನನ್ನ ಸೊಪ್ಪಟ್ಲದಿಂದ ಎರಗಡ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಕೊಡಿಸಿ ನನ್ನ ಮುಂದಿನ ಚಿಕಿತ್ಸೆಗೋಸ್ಕರ ಅಂಥೇಳಿ ನಂಗೆ ರೆಫರ್ ಮಾಡಿ ಹೋಗೋ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕಳಿಸಿದರು ಅಲ್ಲಿ ಬಂದು ಕೂಡ ನಾನು ನಿನ್ನೆ ಚಿಕಿತ್ಸೆ ತೊಗೊಂಡು ರಾತ್ರಿ ರೆಸ್ಟ್ ಮಾಡಬೇಕಾದ್ರೆ ಅವ್ರು ಅಡಿಯ ಬಸವರಾಜ್ ಗಸ್ತಿ ಬಂದು ಫೋನ್ ಹತ್ತಿರ ಮಾತಾಡಿ ಅವ್ರ ರಿಲೇಟಿವ್ಸ್ ಯಾರು ಗೊತ್ತಿಲ್ಲ ಇಲ್ಲೇ ಅಡ್ಮಿಟ್ ಆಗಿದ್ದಾನೆ ಮಗ ಹೇಳಿ ನನಗೆ ಹೆದರಿಸಿ ನನಗಲ್ಲಿ ಇರೋ ಥರ ನನಗೆ ಏನು ತೊಂದರೆ ಆಗೋ ಥರ ಕಾಣಿಸ್ತು ಆ ಸಮಯದಲ್ಲಿ ನನ್ನ ಸಹಪಾಠಿ ನನ್ನ ಜೊತೆಗೆ ಇರೋ ಅಂತ ನನ್ನ ಫ್ರೆಂಡ್ಗೆ ಹೇಳಿದೆ ಇಲ್ಲಿರೋದು ಸರಿ ಅನಿಸ್ತಾ ಇಲ್ಲ ಏನು ಮಾಡೋದು ಮತ್ತು ರಾತ್ರಿ ಒಳಗೂ ವೆಯ್ಟ್ ಮಾಡಿ ಬೆಳಗ್ಗೆ ಅವ್ರ ಹತ್ರ ಹೋಗಿ ನನಗೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ರೆಫರ್ ಮಾಡಿಕೊಡಿ ನಾನು ಅಲ್ಲೇ ಚಿಕಿತ್ಸೆ ಪಡಿತೀನಿ ನನ್ನ ಟ್ರೀಟ್ಮೆಂಟಕ್ಕೂ ತೊಂದರೆ ಆಗ್ತಾಯಿದೆ ಅವರು ಕೂಡ ಇಲ್ಲಿ ಬಂದು ನನಗೆ ಜೀವ ಬೆದರಿಕೆ ಆಗೋ ಥರ ಮಾಡ್ತಿದ್ದಾರೆ ಅಂಥೇಳಿ ನಾನು ಇಲ್ಲಿಗೆ ಖಾಸಗಿ ಆಸ್ಪತ್ರೆಗೆ ಬಂದು ದಾಖಲಾಗಿದ್ದೇನೆ ಈ ಹಿಂದೆ ಕೂಡ ನನ್ನ ಮೇಲೆ ಅನೇಕ ಬಾರಿ ಅವನು ಅವಾಚ್ಯ ಶಬ್ದಗಳಿಂದ ಬೈದು ಮತ್ತೆ ಅಲ್ಟ್ರಾಸಿ ಅಂತ ಹೇಳಿ ನನ್ನ ಮೇಲೆ ಎಮ್ ಎಲ್ ಸಿ ಮಾಡಿಸಿ ಕೇಸ್ ಮಾಡೋಕ್ಕೆ ಹೊರಟಿದ್ರು ಆ ಸಮಯದಲ್ಲಿ ನಮ್ಮ ಊರಿನ ಹಿರಿಯರಾಗಿರ್ತಕ್ಕಂಥ ಹೇಮರೆಡ್ಡಿ ಮಂಗಲ್ ಹಾಗೂ ಈಶ್ವರ್ ಗೌಡ ಗೌಡರವರು ಕೂಡಿ ನನ್ನ ಸ್ಟೇಷನ್ ಹತ್ತಿರ ಕರೆಸಿ ಹೊರಗಡೆ ಕರೆಸಿ ಇಲ್ಲ ಏನಾದರೂ ಆಗಲಿ ಕೇಸೆಲ್ಲ ಮಾಡೋದು ಸರಿ ಅನಿಸಲ್ಲ ಅಂಥೇಳಿ ನನಗೆ ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಕೊಡಿಸಿ ಅವಾಗ ಬಗೆಹರಿಸಿದ್ರು ಅದಾದರೂ ಕೂಡ ನನಗೆ ಆಮೇಲೆ ಮತ್ತೆ ಎರಡು ಲಕ್ಷ ರೂಪಾಯಿ ಡಿಮ್ಯಾಂಡ್ ಇಟ್ಟವನು ಇಲ್ಲ ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ನೀನು ಬಿಡೋದಿಲ್ಲ ಅಂಥೇಳಿ ಆಮೇಲೆ ನನ್ನದು ಎರಡು ಲಕ್ಷ ರೂಪಾಯಿ ಕೊಡೋಕ್ಕಾಗಲ್ಲ ಬಂದಾಗ ನನ್ನ ಸ್ವಲ್ಪ ಮನೆ ಇರೋದನ್ನು ಕೆಡವಿದ್ಮೇಲೆ ಆ ಮನೆ ಕಟ್ಟಲಿಕ್ಕೆ ನನಗೆ ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ರಿಯೇಟ್ ಮಾಡಿ ನನಗೆ ಮತ್ತೆ ಮನೆ ಕಟ್ಟೋದಾದರೆ ನೀನು ಎರಡು ಲಕ್ಷ ಕೊಡಲೇಬೇಕು ಇಲ್ಲ ಅಂತಂದರೆ ಇಲ್ಲ ಅಂತಂದಾಗ ಅವಾಗಂತೂ ಏರೆತನ ಆಯಿತು ಆ ಟೈಮಲ್ಲೂ ನನಗೆ ಮೂರು ಜನ ಫ್ರೆಂಡ್ಸ್ ಇದ್ದರು ಹಂಗೆ ಮಾಡಬೇಡ ಪ್ರವೀಣ ಅವ್ರಿಗೆ ಯಾರೂ ಇಲ್ಲ ನೀನು ದುಡ್ಡು ಕೇಳಬೇಡ ಅಂತಂದಾಗ ಇಲ್ಲ ನನಗೆ ಎರಡು ಲಕ್ಷ ಕೊಟ್ಟರೆ ಮಾತ್ರ ಬಿಡ್ತೀನಿ ಇಲ್ಲ ಬಿಡೋದಿಲ್ಲ ಅಂತೇಳಿ ನನಗೆ ಅವಾಗಲೂ ಕೂಡ ಅವಾಜ್ ಹಾಕಿ ಆಮೇಲೆ ನನ್ನ ಮೇಲೆ ಅಲ್ಟ್ರಾಸಿಟಿ ಕೇಸ್ ಮಾಡಿದ್ದಾರೆ ಒಂದು ನಾನು ಕೂಡ ಹಿಂದೂ ಲಿಂಗಾಯತ ಜಾತಿಯೊಂದಿತ್ತು ನನಗೆ ಅವರ ಎಸ್ ಸಿ ಕುಟುಂಬ ಸಮಾಜದಲ್ಲಿ ನನಗೆಲ್ಲರೂ ಚೆನ್ನಾಗಿ ಒಂಥರ ನನ್ನ ಮೇಲೆ ಪ್ರೀತಿ ಭಾವನೆ ಒಳ್ಳೆಯ ಭಾವನೆಯಿಂದ ಇದ್ದರೂ ಕೂಡ ಈ ವ್ಯಕ್ತಿ ಮಾತ್ರ ಎಸ್ ಸಿ ಕುಟುಂಬದಾಗಿರ್ತಕ್ಕಂಥ ಪ್ರವೀಣ್ ನಾರಾಯಣ್ ತಳ್ವಾರ್ ಮಾತ್ರ ನನಗೆ ಈ ಥರ ತೊಂದರೆ ಕೊಡ್ತಾಯಿದ್ದು ಇದು ಅನೇಕ ಬಾರಿ ಊರಿನಲ್ಲಿ ಘಟನೆಗಳು ಕೇಳಿ ಬಂದಿದ್ದಾವೆ ಸೊಪ್ಪಣ್ಣ ಗ್ರಾಮ ಪಂಚಾಯತಿ ನಾನು ಸದಸ್ಯನಾಗಿದ್ದು ಈ ಮುಂಚೆ ಕೆಲಸ ಮಾಡುವ ಕಾರ್ಯಗಳಲ್ಲೂ ಕೂಡ ನನಗೆ ಇಂತಿಷ್ಟು ದುಡ್ಡು ಕೊಡಲೇಬೇಕು ಅಂಥೇಳಿ ಈಗಾಗಲೇ ನನ್ನ ಹತ್ರ ಸುಮಾರು ಸಾರಿ ಆ ಥರ ಮಾಡಿ ಒಂದು ಸಾರಿ ದುಡ್ಡು ಕೂಡ ಇಸ್ಕೊಂಡಿದ್ದಾನೆ ಅವರು ಯಾರಾದರೂ ಇಂಜಿನಿಯರ್ ಆಗಲಿ ಅಥವಾ ಕಾಂಟ್ರಾಕ್ಟ್ರು ಯಾರಾದರೂ ಕೆಲಸ ಮಾಡೋಕ್ಕೆ ನಾವು ಹೋದರೆ ನೀನೇ ಕೆಲಸ ಮಾಡ್ತಿದ್ದೆ ಹಂಗೆ ಹೀಗೆ ಅಂತ ಹೇಳಿ ಧಮಕಿ ಹಾಕಿ ದುಡ್ಡು ವಸೀಲೆ ಮಾಡೋದು ಈ ಥರ ಅನೇಕ ಊರಿನಲ್ಲಿ ಘಟನೆಗಳಾಗಿದ್ದಾವೆ ಯಾರೂ ಮುಂದೆ ಬಂದು ಈ ಥರ ಅವನಿಗೆ ವಿರೋಧ ಮಾಡಿ ಹೇಳಿಲ್ಲ ಇವತ್ತು ಅನಿವಾರ್ಯ ಕಾರಣ ನನ್ನ ಸ್ವಾಭಿಮಾನಕ್ಕೆ ಹಾಗೂ ನನಗೆ ಚಿತ್ರಹಿಂಸೆ ಮಾಡಿ ಊರು ಸಾರ್ವಜನಿಕರ ಮುಂದೆ ಬಡದಿರೋ ಕಾರಣಕ್ಕಾಗಿ ನನಗೆ ಈ ಜೀವ ಬೆದರಿಕೆ ಇರೋದರಿಂದ ನಾನು ಈ ಪರಿಸ್ಥಿತಿ ಬಂದಿದ್ದೀನಿ ಈ ಕಾರಣಕ್ಕಾಗಿ ನನಗೆ ನ್ಯಾಯ ಕೊಡಿಸಬೇಕು ಅದಕ್ಕೋಸ್ಕರ ನಾನು